ಮೊದಲನೇದಾಗಿ koli esru ಭಾಷೆ ನೀವು ಎಲ್ಲಿ ಕಲ್ತ್ರಿ? ಫಸ್ಟೇ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತಾ?
ಸರ್, ಆ್ಯಕ್ಟ್ರುಗಳನ್ನ ಯಾರು ಭಾಷೆ ಕಲಿಯೋದ್ರ ಬಗ್ಗೆ ಕೇಳಬಾರ್ದು. ಭಾಷೆ ಈ ಥರದ ಪಾತ್ರಗಳು ಬಂತು ಅಂದ ತಕ್ಷಣ ಸರ್ಕಸ್ ಆದರೂ ಮಾಡಿ, ಟೈಮ್ ಆದರೂ ತಗೊಂಡು ಆ ಸೊಗಡಿನ ಭಾಷೆಗಳನ್ನ ಕಲಿಬೇಕಾಗಿರೋದು ಪ್ರತಿಯೊಬ್ಬ ಕಲಾವಿದ್ರನ ಕರ್ತವ್ಯ. ಅದಕ್ಕೆ ಅವರು ಕಲಾವಿದರು ಅಂತ ಅನ್ಸ್ಕೊಳ್ಳೋದು. ಮಂಡ್ಯ ಸೀಮೆಯವಳು ನಾನು ಮಂಡ್ಯ ಸೀಮೆಯವಳು ನಾನು ನನಗೆ ಚಾಮರಾಜನಗರದ್ದು ಸ್ವಲ್ಪ ಸ್ಲ್ಯಾಂಗ್ ಹಿಡಿಬೇಕು ಅಂದರೆ ಒಂದು ಒಂಥರ ಕಷ್ಟನೂ ಆಯಿತು, ಒಂಥರ ಈಸಿನೂ ಆಗ್ತಿತ್ತು. ಈಸಿ ಆಗ್ಬಿಡುತ್ತೆ ನಾನು ಮಂಡ್ಯದವಳು ಅಂತ ಅನ್ಕೊಂಡಿದ್ದೆ, ಬಟ್ ಅಷ್ಟು ಈಸಿ ಇಲ್ಲ. ಅಲ್ಲಿ ಜೊತೆ ಇದ್ದು ಅಲ್ಲಿಯ ಕಲಾವಿದ್ರೆ ಜಾಸ್ತಿ ಇರೋದ್ರಿಂದ ಅವ್ರ ಜೊತೆ ಮಾತಾಡಿ ಮಾತಾಡಿ ನನಗೆ ಆ ಸ್ಲ್ಯಾಂಗ್ ಬಂತು.
ಹೇಳಿ ಇವಾಗ ಇಪ್ಪ.
ಮೇಡಮ್, ನಿಮ್ಗೆ ಇದೇ ತರ ಕ್ಯಾರೆಕ್ಟರ್ಗಳೇ ಜಾಸ್ತಿ ಸಿಗುತ್ತೆ ಅಂದ್ರೆ ನೀವೇ ಹುಡ್ಕೊಂಡು ಹೋಗ್ತೀರಾ, ನಿಮ್ಗೆ ಆಕ್ಟ್ ಆಗಿ ಬರುತ್ತಾ ಅಂತ?
ಸರ್, ನನ್ನ ಅದೃಷ್ಟ ನನ್ನ ಹುಡ್ಕೊಂಡು ಬರುತ್ತೆ ಈ ಥರ ಪಾತ್ರಗಳು. ಒಬ್ಬ ಕಲಾವಿದಂಗೆ ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬಂದಾಗ, ಅವಕಾಶ ಬಂದಾಗ ಅದಕ್ಕಿಂತ ದೊಡ್ಡ ಸಂತೋಷ ಇನ್ನೇನೂ ಇಲ್ಲ ಕಲಾವಿದನಿಗೆ. ಇಲ್ಲಿ ನಾನು ನನ್ನನ್ನು ಕಲಾವಿದಳು ಅಂತ ಹೇಳ್ಕೊಂತೀನಿ. ಹಾಗಾಗಿ ನನಗೆ ಈ ಸಿನಿಮಾದಲ್ಲಿ ಸಿಕ್ಕ ಅವಕಾಶ, ನೀವು ನೀವು ನೋಡಿರ್ಬೋದು ಪ್ರೀವಿಯಸ್ ಮೂವಿಗಳು, ನನ್ನ ಅದೃಷ್ಟ ಸರ್ ಇದು. ನನಗೆ ನನ್ನ ನಂಗೆ ತುಂಬ ಸಮಾಧಾನ ಇದೆ.
ಅಂದ್ರೆ ಹಾರ್ಟ್ ಮೂವೀಸ್ ಅಂತ ಬಂದ್ರೇನೆ ಫಸ್ಟ್ ಹೆಸರು ಬರೋದು ಸದ್ಯಕ್ಕೆ ಇರೋದು ತುಂಬಾ ಮುನ್ನಡೆಯಲ್ಲಿ Akshatha ಅವರೇನೆ.
ಹೌದಾ
ಹೌದು, ಯಾಕಂದ್ರೆ ಲಾಸ್ಟ್ ಪ್ರೀವಿಯಸ್ ಸಿನಿಮಾಗಳೆಲ್ಲ ಇದೇ ಇದೇ ತರ ಮೂವಿಗಳೇ ನೀವು ಮಾಡಿರೋದು ಆಕ್ಚುಲಿ. ಸೊ ಅಂದ್ರೆ ಇದು ನಿಮ್ಗೆ ಆ, ಅಂದ್ರೆ ಎಷ್ಟು ಖುಷಿ ತಂದಿದೆ ಅಂತ ಈ ತರ ಕ್ಯಾರೆಕ್ಟರ್ಗಳೇ ಸಿಗ್ತಾ ಇರೋದು ಬ್ಯಾಕ್ ಟು ಬ್ಯಾಕ್?
ಸರ್? ಈ ಥರ ಕಂಟೆಂಟ್ ಇರುವಂಥದ್ದು ನೀವು ಆರ್ಟ್ ಅಂದ್ರಿ, ನನಗೆ ಸಿನಿಮಾ ಅಷ್ಟೇ ಮುಖ್ಯ. ಯಾವ ಸಿನಿಮಾದಲ್ಲಾದರೂ ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಬಂದರೆ ಮಾಡೇ ಮಾಡ್ತೀನಿ. ಕಮರ್ಷಿಯಲಲ್ಲಿ ಬಂದರೂ ಮಾಡೇ ಮಾಡ್ತೀನಿ. ಒಳ್ಳೆ ಪಾತ್ರಗಳು ಯಾವ ಸಿನಿಮಾದಲ್ಲಿ ಕರೆದ್ರು ನಾನು ಮಾಡ್ತೀನಿ. ಆರ್ಟ್ ಸಿನಿಮಾದಲ್ಲಿ ಕರಿತಾ ಇದ್ದಾರೆ ಅಂದರೆ ಲಕ್ ಸರ್, ಲಕ್ ಒಂದು. ಆಮೇಲೆ ಅದಕ್ಕಾಗಿ ನಾವು ತುಂಬ, ಯಾಕೆಂದರೆ ಪ್ರ ವರ್ಷಕ್ಕೆ ಒಂದೇ ಸಿನಿಮಾ ಮಾಡ್ತಾ ಇರೋದು ನಾನು. ಅದು ಕೂಡ ಎರಡು ವರ್ಷದಿಂದ koli esru ಆದ ನಂತರ ಯಾವ ಸಿನಿಮಾನೂ ಮಾಡಿಲ್ಲ. ಹಂಗಿರುವಾಗ ಡೆಡಿಕೇಶನ್ನಿಂದ ಮತ್ತು ಆ ಪಾತ್ರಕ್ಕೆ ತುಂಬ ಕೆಲಸ ಮಾಡಿ, ಇದು ಒಂದೇ ದಿನದಲ್ಲಿ ಆಗಿರೋ ಕತೆ, ಇಪ್ಪತ್ತು ದಿನ ಶೂಟಿಂಗ್ ಆದ್ರೂ ಮೂರು ತಿಂಗಳು ಎರಡು ತಿಂಗಳು ಈ ಥರ ಕೆಲಸ ಮಾಡ್ಕೊಂಡು ಮಾಡುವಂಥದ್ರಿಂದ ನಾನು ಎಂಜಾಯ್ ಮಾಡ್ತೀನಿ ಆ ಪ್ರೋಸೆಸ್ನ.
Akshatha ಅವ್ರು ಬರೀ ಹಾರ್ಟ್ ಸಿನಿಮಾಗಳಿಗೆ ಮಾತ್ರನೇ ಸೀಮಿತ ಆಗ್ತಾರಾ, ಇಲ್ಲ ಕಮರ್ಷಿಯಲ್ ಸಿನಿಮಾಗಳು ಬಂದು ಒಪ್ಕೊಂಡು ಮಾಡ್ತಾರಾ ಅಂತ?
ಹೇಳಿದ್ನಲ್ಲ ಸರ್, ಒಳ್ಳೆ ಅವಕಾಶ ಸಿಕ್ಕಿದ್ರೆ ಕರೆದ್ರೆ ಖಂಡಿತ ಮಾಡ್ತೀನಿ. ಕಲಾವಿದ್ರೆ ಬೇಕು ಅಂತ ಅಂದರೆ ಕರೆದೇ ಕರೀತಾರೆ. ಇವಾಗ ನೀವೇ ನೋಡ್ತಾ ಇದ್ದೀರಾ ಯಾವ ಯಾವ ಯುಗದಲ್ಲಿ ಇದ್ದೀವಿ ನಾವು ಅಂತ.
Okay, thank you.
Thank you.